ನಾನೊಂದು ಅವಿಭಕ್ತ ಕುಟುಂಬದಲ್ಲಿ ವಾಸಿಸುತ್ತಿದ್ದೆ. ಅಜ್ಜನಿಗೆ ತುಂಬಾ ದೊಡ್ಡ ಮನೆ ಇತ್ತು. ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಎಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರು. ಎಲ್ಲರಿಗೂ ಪ್ರತ್ಯೇಕ ಭಾಗಗಳಿದ್ದವು. ಅಜ್ಜ ತೀರಿಕೊಂಡಿದ್ದರು, ಆದರೆ ಅಣ್ಣ ಮನೆಯನ್ನು ಆಳುತ್ತಿದ್ದರು. ಈಗಲೂ ನಮ್ಮ ಮನೆಯಲ್ಲಿ ಇಡೀ ಕುಟುಂಬದ ಸದಸ್ಯರು ಒಂದೇ ಮೇಜಿನಲ್ಲಿ ಊಟ ಮಾಡುತ್ತಿದ್ದರು. ನನ್ನ ಅಮ್ಮನಿಗೆ ನಾಲ್ಕು ಜನ ಸಹೋದರರು ಇದ್ದರು. ನಾನು ನನ್ನ ಹೆತ್ತವರ ಮೊದಲ ಮಗಳು. ನನಗೆ ಒಬ್ಬ ತಂಗಿ ಮತ್ತು ಒಬ್ಬ ತಮ್ಮ ಇದ್ದರು. ನನ್ನ ಅಮ್ಮ ಮಕ್ಕಳಲ್ಲಿ ಕಿರಿಯವಳು. ನನ್ನ ಎಲ್ಲ ಸೋದರ ಸಂಬಂಧಿಗಳು ಮದುವೆಯಾಗಿದ್ದರು ಮತ್ತು ಅದರಲ್ಲಿ ಹೆಚ್ಚಾಗಿ ಸೋದರ ಸಂಬಂಧಿಗಳು ಪರಸ್ಪರ ಮದುವೆಯಾಗಿದ್ದರು. ಆದರೆ ನಮ್ಮ ಕುಟುಂಬದಲ್ಲಿ ನನಗೆ ಹೊಂದಾಣಿಕೆಯಾಗುವ ಸಂಬಂಧವಿರಲಿಲ್ಲ. ಆದ್ದರಿಂದ ನನ್ನ ಮದುವೆಯನ್ನು ಕುಟುಂಬದ ಹೊರಗಿನ ಹುಡುಗನೊಂದಿಗೆ ನಿಶ್ಚಯಿಸಲಾಗಿತ್ತು. ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಇಲ್ಲಿಯವರೆಗೆ ನಾವು ಮದುವೆಗಾಗಿ ಎಂದಿಗೂ ಮದುವೆ ಮಂಟಪವನ್ನು ಬುಕ್ ಮಾಡಿರಲಿಲ್ಲ. ಅಜ್ಜನ ಮನೆಯಲ್ಲಿ ತುಂಬಾ ದೊಡ್ಡ ಅಂಗಳವಿತ್ತು. ಎಲ್ಲರ ಮದುವೆಗಳನ್ನು ಅಲ್ಲಿ ಏರ್ಪಡಿಸಲಾಗಿತ್ತು. ಈಗಲೂ ಆ ಅಂಗಳವನ್ನು ಸಭಾಂಗಣದಂತೆ ಬಹಳ ಸುಂದರವಾಗಿ ಅಲಂಕರಿಸಲಾಗಿತ್ತು. ನಾನು ಮದುವೆಯಾಗಲಿರುವ ಹುಡುಗನ ಹೆಸರು ರಾಹುಲ್. ತುಂಬಾ ಒಳ್ಳೆ ಯುವಕ. ಈ ಸಂಬಂಧದಿಂದ ನಾನು ತುಂಬಾ ಸಂತೋಷಪಟ್ಟೆ ಮತ್ತು ಮದುವೆಯ ನಂತರ ನಾನು ವಿದೇಶಕ್ಕೆ ಹೋಗಬೇಕಾಗಿತ್ತು. ನನ್ನನ್ನು ಮದುವೆ ದಿವಸ ಮೇಕಪ್ ಮಾಡಲು ಒಬ್ಬ ಬ್ಯೂಟಿಷಿಯನ್ ನನ್ನ ಮನೆಗೆ ಬಂದಿದ್ದಳು. ನನ್ನ ಮಾವಂದಿರಿಗೆ ಮನೆಯ ಹುಡುಗಿಯರು ಪಾರ್ಲರ್ಗೆ ಹೋಗಿ ರೆಡಿಯಾಗೋದು ಸ್ವಲ್ಪನೂ ಇಷ್ಟವಾಗ್ತಿರ್ಲಿಲ್ಲ. ಅದಕ್ಕೆ ಪಾರ್ಲರ್ ಲೇಡಿ ಮನೆಗೆ ಬಂದು ನನ್ನನ್ನು ವಧುವಿನ ಅಲಂಕಾರ ಮಾಡ್ತಿದ್ರು. ನಾನು ಚೆನ್ನಾಗಿ ಕಾಣುತ್ತಿದ್ದೆ. ನನ್ನ ಮುಖದಲ್ಲಿ ತುಂಬಾ ಸಂತೋಷವಿತ್ತು. ಕಳೆದ ಆರು ತಿಂಗಳಿನಿಂದ ನಾನು ರಾಹುಲ್ ಜೊತೆ ಸಂಪರ್ಕದಲ್ಲಿದ್ದೆ. ನಾನು ಅವನ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದೆ. ಹಾಗಾಗಿ ರಾಹುಲ್ ನನ್ನ ಹೃದಯದಲ್ಲಿ ಸ್ಥಾನ ಪಡೆದಿದ್ದ. ನಿನ್ನೆಯಷ್ಟೇ ಅವನು ಫೋನ್ನಲ್ಲಿ, ಪಾರಿ, ನಿನ್ನ ಮದುವೆ ಡ್ರೆಸ್ ನನಗೆ ಇಷ್ಟವಾಯಿತು ಅಂತ ಹೇಳಿದ್ದ. ಅದರಲ್ಲಿ ನೀನು ತುಂಬಾ ಸುಂದರವಾಗಿ ಕಾಣುತ್ತೀಯ ಎಂದಿದ್ದ. ಅವನು ಸತ್ಯ ಹೇಳಿದ್ದ. ವಧುವಾದ ನಂತರ ನನ್ನನ್ನು ನೋಡಿದವರು ತುಂಬಾ ಹೊಗಳಿದರು. ನಾನು ವಧುವಿನಂತೆ ಹೊರಗೆ ವೇದಿಕೆಯ ಮೇಲೆ ಕುಳಿತಿದ್ದೆ. ನನ್ನ ಎಲ್ಲ ಸೋದರ ಸಂಬಂಧಿಗಳು ಮದುವೆಗೆ ಮೊದಲು ವಧುವರರನ್ನು ವೇದಿಕೆಯ ಮೇಲೆ ಒಟ್ಟಿಗೆ ಕೂರಿಸಲು ವ್ಯವಸ್ಥೆ ಮಾಡಿದ್ದರು. ನನ್ನ ಎಲ್ಲ ಸ್ನೇಹಿತರು ಮತ್ತು ಸೋದರ ಸಂಬಂಧಿಗಳು ರಾಹುಲ್ ಹೆಸರನ್ನು ತೆಗೆದುಕೊಂಡು ನನ್ನನ್ನು ತಮಾಷೆ ಮಾಡ್ತಿದ್ರು. ಮದುವೆ ಕಾರ್ಯಕ್ಕೆ ಇನ್ನೇನು ಎರಡು ಗಂಟೆಗಳು ಬಾಕಿ ಉಳಿದಿತ್ತು ಅಷ್ಟೇ. ಈಗ ಎಲ್ಲರೂ ಮದುವೆ ದಿಬ್ಬಣ ಬರದಿರುವ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದರು. ಯಾಕಂದ್ರೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ನನ್ನ ಅಪ್ಪ ನನ್ನ ಮಾವನಿಗೆ ಹಲವಾರು ಬಾರಿ ಕರೆ ಮಾಡಿದರು. ಆದರೆ ಅವರು ಈಗ ಹೊರಡುತ್ತೇವೆ ಅಂತ ಹೇಳುತ್ತಲೇ ಇದ್ದರು. ದಿಬ್ಬಣ ವಿಳಂಬವಾಗುತ್ತವೆ ಸರಿ, ಆದರೆ ಹನ್ನೊಂದು ಮೂವತ್ತರ ನಂತರ ನನ್ನ ಅಪ್ಪ ಕೋಪಗೊಳ್ಳಲು ಪ್ರಾರಂಭಿಸಿದರು. ನಮ್ಮ ಮನೆಗಳಲ್ಲಿ ಸಮಯ ಪಾಲನೆ ಮಾಡಬೇಕೆಂದು ನಾವು ಈಗಾಗಲೇ ಹೇಳಿದ್ದೇವೆ ಅಂತ ಅವರು ಹೇಳಿದರು. ಇದಾದ ನಂತರ ನನ್ನ ಬಾವಿ ಮಾವ ನಮಗೆ ಹೇಳಿದ್ದನ್ನು ಕೇಳಿ ಏನೋ ಸಮಸ್ಯೆ ಆಗಿದೆ ಎಂದೆನಿಸಿತು. ನಾವೇ ತುಂಬಾ ಚಿಂತಿತರಾಗಿದ್ದೇವೆ ಎಂದು ಅವರು ಹೇಳಲು ಪ್ರಾರಂಭಿಸಿದರು. ರಾಹುಲ್ ಎಲ್ಲಿಗೆ ಹೋಗಿದ್ದಾನೆಂದು ತಿಳಿದಿಲ್ಲ.
ನಾವು ಬಹಳ ಸಮಯದಿಂದ ಅವನಿಗಾಗಿ ಕಾಯುತ್ತಿದ್ದೇವೆ. ನಾವು ಹತ್ತು ಗಂಟೆಗೆ ಬರೋಣ ಎಂದು ಹೊರಟಿದ್ದೆವು. ಆದರೆ ರಾಹುಲ್ ಈಗ ಬರುತ್ತೇನಂತ ಹೇಳಿ ಹೊರಟು ಹೋದ, ಮತ್ತೆ ಇನ್ನೂ ಹಿಂತಿರುಗಿಲ್ಲ. ಅವನ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಅವನು ಬಂದ ತಕ್ಷಣ ನಾವು ಬಂದು ತಲುಪುತ್ತೇವೆ ಎಂದರು. ಆದರೆ ಈ ವಿಳಂಬವು ಸಮಸ್ಯೆಯಾಗಿತ್ತು. ರಾತ್ರಿ ಒಂದು ಗಂಟೆ ಆಗಿತ್ತು. ಏನೋ ತಪ್ಪಾಗಿರಬೇಕು ಎಂದು ಜನರೀಗ ಮಾತನಾಡುತ್ತಿದ್ದರು. ನನ್ನ ಹೃದಯ ಒಣಗಿದ ಎಲೆಯಂತೆ ನಡುಗುತ್ತಿತ್ತು. ಅವರು ನನ್ನ ಅಪ್ಪನಿಗೆ ನೆಪ ಹೇಳುತ್ತಿದ್ದಾರೆ ಎಂದು ಈ ಜನರು ಹೇಳಲು ಪ್ರಾರಂಭಿಸಿದರು. ಆ ಹುಡುಗನಿಗೆ ಈ ಮದುವೆಯಾಗಲು ಇಷ್ಟ ಇಲ್ಲದಿರಬಹುದು. ಅವನ ಹೆತ್ತವರು ಅವನನ್ನು ಮದುವೆಯಾಗುವಂತೆ ಒತ್ತಾಯಿಸಿರಬಹುದು. ಅದೇ ಕಾರಣಕ್ಕಾಗಿ ಅವನು ಮನೆಯಿಂದ ಓಡಿ ಹೋಗಿದ್ದಾನೆ. ಈಗ ನಿಮ್ಮ ಮಗಳು ಬಲಿಪಶುವಾದಳು. ಮದುವೆ ಮೆರವಣಿಗೆ ಬರದ ಹುಡುಗಿಯನ್ನು ಯಾರು ಮದುವೆಯಾಗುತ್ತಾರೆ? ಇನ್ಯಾರು ನಿಮ್ಮ ಮಗಳನ್ನು ಮದುವೆಯಾಗಲು ಮುಂದೆ ಬರೋದಿಲ್ಲ. ಯಾರ ಮದುವೆ ಮೆರವಣಿಗೆ ರದ್ದಾಗುತ್ತೋ ಅವರನ್ನು ನಮ್ಮ ಸಮಾಜದಲ್ಲಿ ದುರದೃಷ್ಟದವಳಂತ ಕರೆಯಲಾಗುತ್ತದೆ. ನನ್ನ ಅಮ್ಮ ಎಲ್ಲರಿಗಿಂತಲೂ ಚಿಕ್ಕವರಾಗಿದ್ದರೂ ವಯಸ್ಸಾದವರಂತೆ ಕಾಣುತ್ತಿದ್ದರು. ವಿಷಯ ತಿಳಿದು ಇನ್ನಷ್ಟು ಕುಗ್ಗಿದ್ದರು. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಬಂದ ಅತಿಥಿಗಳೆಲ್ಲ ವಾಪಸ್ ಹೋಗೋಕೆ ತಯಾರಾಗಿದ್ದರು. ಆಗ ನನ್ನ ಮಾವ ತೆಗೆದುಕೊಂಡ ಆ ತೀರ್ಮಾನ ನಮ್ಮೆಲ್ಲರನ್ನು ಬೆಚ್ಚಿ ಬೀಳಿಸಿತು. ಈ ಹುಡುಗ ನಮ್ಮ ಕುಟುಂಬದ ಗೌರವದೊಂದಿಗೆ ಆಟವಾಡಿದ್ದಾನೆ ಎಂದು ಅವರು ಹೇಳಲು ಪ್ರಾರಂಭಿಸಿದರು. ನಮ್ಮ ಮಗಳು ನಾಳೆ ಒಂದು ಪ್ರದರ್ಶನವಾಗುತ್ತಾಳೆ ಮತ್ತು ನಾವು ಮೌನವಾಗಿ ನೋಡುತ್ತಲೇ ಇರುತ್ತೇವೆ ಎಂದು ಅವನು ಭಾವಿಸಿರಬಹುದು. ಆದರೆ ಪಾರಿಯ ಮದುವೆ ಇಂದು ಖಂಡಿತ ನಡೆಯುತ್ತದೆ. ಇಂದು ಅವಳ ಕೈಗಳಿಗೆ ಹಳದಿ ಬಣ್ಣ ಬಳಿಯಲಾಗುತ್ತದೆ. ಇದನ್ನು ಕೇಳಿ ನಾವೆಲ್ಲರೂ ಆಘಾತಕ್ಕೊಳಗಾಗಿದ್ದೆವು. ನನ್ನ ಮಾವನ ಮದುವೆ ವಯಸ್ಸಿಗೆ ಬಂದ ಎಲ್ಲ ಮಕ್ಕಳು ಮದುವೆಯಾಗಿದ್ದರಿಂದ ನಾನು ತುಂಬಾ ಆಘಾತಕ್ಕೊಳಗಾಗಿದ್ದೆ. ಪಾರಿ ಅಮನ್ ಜೊತೆ ಮದುವೆಯಾಗುತ್ತಾಳೆ ಎಂದು ಮಾವ ಹೇಳಿದರು. ಇದನ್ನು ಕೇಳಿ ನನಗೆ ಆಘಾತವಾಯಿತು. ಅಮನ್ ನನ್ನಂತೆ ಆಘಾತಕ್ಕೊಳಗಾಗಿದ್ದನು. ಅವನು ನನ್ನ ಅಮ್ಮನ ಅಣ್ಣನ ಕಿರಿಯ ಮಗ. ಅವನು ನನಗಿಂತ ಐದು ವರ್ಷ ಚಿಕ್ಕವನು. ಅವನು ನನ್ನನ್ನು ತನ್ನ ಸಹೋದರಿಯಂತೆ ಪರಿಗಣಿಸುತ್ತಿದ್ದನು. ಅವನು ನನ್ನನ್ನು ಅಕ್ಕ ಅಂತ ಕರೆಯುತ್ತಿದ್ದ. ಅವನಿಗೆ ಕೇವಲ ಹದಿನಾರು ವರ್ಷ. ಇದನ್ನು ಕೇಳಿದಾಗ ಅವನು ಎಲ್ಲರ ಮುಂದೆ, ಅಪ್ಪ, ನಿಮಗೆ ಏನಾಗಿದೆ? ನೀವೇನು ಹೇಳ್ತಿದ್ದೀರಿ? ಇವಳು ನನಗಿಂತ ಐದು ವರ್ಷ ದೊಡ್ಡವಳು. ನಾನು ಅವಳನ್ನು ನನ್ನ ಅಕ್ಕ ಅಂತ ಪರಿಗಣಿಸುತ್ತೇನೆ. ನಾನು ಮದುವೆ ಆಗೋದಿಲ್ಲ. ಅದು ಅಲ್ಲದೆ ನನ್ನ ಮದುವೆಗೆ ಪ್ರಾಯನೂ ಆಗಿಲ್ಲ. ಅವನು ಹೇಳಿದ್ದು ಸಂಪೂರ್ಣವಾಗಿ ಸರಿಯಾಗಿತ್ತು. ಆದರೆ ಅಜ್ಜನ ಮರಣದ ನಂತರ ನಮ್ಮ ಮನೆಯಲ್ಲಿ ನಿರ್ಧಾರಗಳನ್ನು ದೊಡ್ಡ ಮಾವ ಮಾತ್ರ ನಿರ್ಧರಿಸುತ್ತಿದ್ದರು. ಅವರು ಅಮನ್ಗೆ ಕೆಟ್ಟದಾಗಿ ಗದರಿಸಿದರು. ಅವರು ಹೇಳಿದರು, ಸುಮ್ಮನೆ ಇರು, ಇದು ನಮ್ಮ ಗೌರವದ ವಿಷಯ. ಆದ್ರಿಂದ ಇಲ್ಲಿ ಸದ್ದಿಲ್ಲದೆ ಕುಳಿತು ಮದುವೆಯಾಗು. ಆದರೆ ಅಮನ್ ನಿರಾಕರಿಸಿದ. ನನಗೆ ಇದರ ಬಗ್ಗೆ ಮಾತಾಡೋ ಆಗಿರಲಿಲ್ಲ. ನನಗೆ ಇದರ ಮೇಲೆ ಯಾವುದೇ ನಿಯಂತ್ರಣವಿರಲಿಲ್ಲ. ಅಮನ್ ನಿರಾಕರಿಸಿದ ತಕ್ಷಣ ಅಮನ್ ತಂದೆಯವರಾದ ನನ್ನ ಅಮ್ಮನ ಅಣ್ಣ ಅಮನ್ ಮುಖದ ಮೇಲೆ ಬಲವಾಗಿ ಹೊಡೆದರು. ನಿನ್ನ ಅಪ್ಪ ಹೇಳಿದ್ದನ್ನು ನಿನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ವಾ? ಇದು ನಮ್ಮ ಕುಟುಂಬದ ಗೌರವದ ವಿಷಯ. ನೀವಿನ್ನೂ ಏನಾದರೂ ಅಸಂಬದ್ಧವಾಗಿ ಮಾತನಾಡಿದರೆ ನಾನು ನಿಮ್ಮನ್ನು ಸಾಯಿಸಿ ಬಿಡುತ್ತೇನೆ ಅಂತ ಅವರು ಹೇಳಿದರು. ಎಲ್ಲ ಮಹಿಳೆಯರು ಭಯಭೀತರಾಗಿ ಅಲ್ಲಿ ನಿಂತಿದ್ದರು. ಪುರುಷರ ನಿರ್ಧಾರದ ವಿರುದ್ಧ ಮಾತನಾಡಲು ಮಹಿಳೆಯರಿಗೆ ಯಾವುದೇ ಹಕ್ಕಿರಲಿಲ್ಲ. ಆದರೆ ಕೆನ್ನೆಗೆ ಹೊಡೆದ ನಂತರವೂ ಈ ಬಲವಂತದ ಸಂಬಂಧವನ್ನು ತಾನು ಒಪ್ಪುವುದಿಲ್ಲ ಎಂದು ಅವನು ಹೇಳಿದ. ನನಗೂ ಅದೇ ಬೇಕಿತ್ತು. ಈ ಮದುವೆ ಆಗಬಾರ್ದು. ಆದರೆ ನಾನೊಂದು ಪ್ರದರ್ಶನವಾಗಿ ಬಿಟ್ಟಿದ್ದೆ. ರಾಹುಲ್ ನನ್ನನ್ನು ಅವಮಾನಿಸಿದ್ದ.
ಅವನು ನನ್ನೊಂದಿಗೆ ಫೋನ್ನಲ್ಲಿ ತುಂಬಾ ಸಿಹಿಯಾಗಿ ಮಾತನಾಡುತ್ತಿದ್ದ. ಈ ಸಂಬಂಧವು ಅವನ ಸ್ವಂತ ಇಚ್ಛೆಯಿಂದಲ್ಲ ಎಂದು ತೋರುತ್ತಿತ್ತು. ಬಲವಂತವಾಗಿ ಮದುವೆಗೆ ಒಪ್ಪಿಸಲಾಗಿತ್ತು. ಆದ್ದರಿಂದ ಕೊನೆಯ ಕ್ಷಣದಲ್ಲಿ ಅವನು ಓಡಿ ಹೋಗಿದ್ದ. ನನ್ನ ಮಾವ ಅಮನ್ಗೆ ತುಂಬಾ ಹೊಡೆದರು. ಅವನ ಮೂಗಿನಿಂದ ಮತ್ತು ಅವನ ತುಟಿಗಳ ಬಳಿ ರಕ್ತ ಹರಿಯಲು ಪ್ರಾರಂಭಿಸಿತು. ನನಗೆ ಅವನ ಬಗ್ಗೆ ಕರುಣೆ ಬರಲು ಪ್ರಾರಂಭಿಸಿತು. ಆದರೆ ಮಾವನ ನಿರ್ಧಾರವನ್ನು ನಿರಾಕರಿಸುವ ಧೈರ್ಯ ನನಗಿರಲಿಲ್ಲ. ಅವನು ಅಳುತ್ತಾ ನನ್ನನ್ನು ಮದುವೆಯಾದ. ನಾನು ನಿರ್ಜೀವ ಮನುಷ್ಯಳಂತೆ ಕುಳಿತಿದ್ದೆ. ಅಮನ್ ಈಗಾಗಲೇ ತುಂಬಾ ಮಾತನಾಡಿದ್ದ. ಆದರೆ ನಮ್ಮ ಮನೆಯಲ್ಲಿ ಹುಡುಗಿಯರಿಗೆ ಮಾತನಾಡಲು ಅವಕಾಶವಿರಲಿಲ್ಲ. ಅದಕ್ಕಾಗಿಯೇ ನನ್ನ ಮತ್ತು ನನ್ನ ಕುಟುಂಬದ ಗೌರವವನ್ನು ಎಲ್ಲರ ಮುಂದೆ ಹಾಳು ಮಾಡುವ ಯಾವುದೇ ಮಾತನ್ನು ನಾನು ಹೇಳಲಿಲ್ಲ. ನನ್ನ ದುರದೃಷ್ಟಕ್ಕಾಗಿ ಅವನು ಅಳುವ ಅಗತ್ಯವಿಲ್ಲ ಎಂದು ನಾನು ಅಮನ್ ಜೊತೆ ಹೇಳಬೇಕೆಂದು ಭಾವಿಸಿದೆ. ಅವನು ಯಾವಾಗ ಬೇಕಾದರೂ ಬೇರೊಬ್ಬರನ್ನು ಮದುವೆಯಾಗಬಹುದು. ನನಗೇನು? ಮದುವೆ ಇಲ್ಲದಿದ್ದರೂ ನಾನು ನನ್ನ ಮನೆಯ ಹೊಸ್ತಿಲಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ಈಗ ನಾನು ಹೆಸರಿಗೆ ಮಾತ್ರ ಅಮನ್ನ ಹೆಂಡತಿಯಾಗಿ ಅವನ ಮನೆಯಲ್ಲಿ ಕುಳಿತುಕೊಳ್ಳುತ್ತೇನೆ. ಮದುವೆಯ ಸಮಯದಲ್ಲಿ ಅಮನ್ ಒಪ್ಪುತ್ತಿರಲಿಲ್ಲ. ಅದೊಂದು ಬಲವಂತದ ಮದುವೆಯಾಗಿತ್ತು. ನನ್ನ ಮಾವ ಹೇಳಿದರು, ಈ ಮೂರ್ಖನಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಗೆ ಗೊತ್ತು? ಇವನಿಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ. ಹಾಗಾಗಿ ನಾನವನ ತೀರ್ಮಾನಗಳನ್ನು ನಿರ್ಧರಿಸುವ ಹಕ್ಕನ್ನು ಹೊಂದಿದ್ದೇನೆ. ನನಗೆ ಅಮನ್ ಜೊತೆ ಮದುವೆಯಾದ ನಂತರ ನನ್ನನ್ನು ಅಮ್ಮ ಅಳುತ್ತಾ ಹೊರಗೆ ಕಳುಹಿಸಿದರು. ನನಗೆ ಈಗಾಗಲೇ ಅಪಮಾನ ಮಾಡಲಾಗಿತ್ತು. ನನ್ನ ತಾಯಿ ನನ್ನನ್ನು ಅಮನ್ ಜೊತೆ ಕಳುಹಿಸಿದರು. ನಾನು ಹೋಗಿ ಅಮನ್ ಕೋಣೆಯಲ್ಲಿ ಕುಳಿತ ತಕ್ಷಣ ನನ್ನ ಅತ್ತೆ ಕೂಡ ತುಂಬಾ ಭಾವುಕರಾಗಿ ಬಂದು ಹೇಳಿದರು, ನಿನ್ನ ಮದುವೆ ದಿಬ್ಬಣ ಬರದಿದ್ದಕ್ಕೆ ನಮಗೆ ತುಂಬಾ ದುಃಖ ಮತ್ತು ವಿಷಾದವಿದೆ. ಆದರೆ ನನ್ನ ಮಗನದ್ದು ಇದರಲ್ಲಿ ಏನೂ ತಪ್ಪಿಲ್ಲ ಅಂತ ನಿನಗೆ ತಿಳಿದಿದೆ. ಅವನಿನ್ನೂ ಹನ್ನೊಂದನೇ ತರಗತಿಯಲ್ಲಿ ಓದುತ್ತಿದ್ದಾನೆ. ನಿನ್ನ ಮಾವವನನ್ನು ಬಲವಂತವಾಗಿ ಹೇಗೆ ಮದುವೆ ಮಾಡಿದ್ರು ನೋಡು. ಅವರು ನನ್ನ ಮಗುವಿನ ಮುಖವನ್ನು ರಕ್ತ ಬರುವಂತೆ ಹೊಡೆದ್ರು. ಅತ್ತೆ ಹೇಳುವುದು ಕೂಡ ಸರಿಯಾಗಿತ್ತು. ನಾನು ಏನು ಹೇಳಲಿ? ಈ ಮದುವೆ ನನಗೂ ಇಷ್ಟವಿರಲಿಲ್ಲ. ಇದು ಬಲವಂತದ ಬಂಧ. ಇದಾದ ನಂತರ ಅತ್ತೆ ಹೇಳಿದ ಆ ಮಾತಿನಿಂದ ನನ್ನ ಕಣ್ಣುಗಳು ನಾಚಿಕೆಯಿಂದ ಕೆಳಕ್ಕೆ ಇಳಿದವು. ಇದನ್ನು ಕೇಳಿದಾಗ ಭೂಮಿ ಒಡೆದು ನಾನು ಅದರಲ್ಲಿ ಕಣ್ಮರೆಯಾಗಬೇಕೆಂದು ಅನ್ನಿಸ್ತು. ನನ್ನ ಮಗನಿಗೆ ಏನೂ ತಿಳಿದಿಲ್ಲ ಎಂದು ಅವರು ಹೇಳಿದರು. ಅವನಿನ್ನೂ ಸರಿಯಾಗಿ ಬೆಳೆದಿಲ್ಲ ಎಂದು ನಾನು ಭಾವಿಸ್ತೇನೆ. ನೀವು ಕೇವಲ ವರ್ಷಗಳ ಕಾಲ ಕಾಯಬೇಕಾಗಬಹುದು. ಹೀಗೆ ಹೇಳಿ ಅವರು ಕೋಣೆಯಿಂದ ಹೊರಗೆ ಹೋದರು. ನಾನು ಇದನ್ನೆಲ್ಲ ಕೇಳಬೇಕಾಯಿತೆಂದು ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಸ್ವಲ್ಪ ಸಮಯದ ನಂತರ ಅಮನ್ ತುಂಬಾ ಕೋಪದಿಂದ ಕೋಣೆಗೆ ಪ್ರವೇಶಿಸಿದ. ಅವನ ಅಪ್ಪ ಅವನನ್ನು ತುಂಬಾ ಹೊಡೆದಿದ್ದರಿಂದ ಅವನ ಬಟ್ಟೆಗಳು ಸಂಪೂರ್ಣವಾಗಿ ಮಣ್ಣಿನಲ್ಲಿ ತೊಯ್ದಿದ್ದವು. ಕೆಲವು ದಿನಗಳ ಹಿಂದೆ ಅವನು ನನ್ನನ್ನು ಕೇಳುತ್ತಿದ್ದ, ಅಕ್ಕ, ದಯವಿಟ್ಟು ನಿನ್ನ ಮದುವೆಗೆ ನಾನು ಯಾವ ಬಟ್ಟೆಗಳನ್ನು ಧರಿಸಬೇಕು ಅಂತ ಹೇಳು. ನನ್ನ ಮದುವೆಗೆ ಅವನು ಬಹಳಷ್ಟು ಬಟ್ಟೆಗಳನ್ನು ಹೊಲಿಸಿದ್ದ. ಅವನು ನನ್ನನ್ನು ಕೈ ಹಿಡಿದು ತನ್ನ ಕೋಣೆಗೆ ಕರೆದೊಯ್ದಿದ್ದ. ಅವನಿಗೆ ಹದಿನಾರು ವರ್ಷ, ಆದರೆ ತುಂಬಾ ಎತ್ತರ ಮತ್ತು ಆರೋಗ್ಯವಾಗಿದ್ದ. ನಾನು, ಅಮನ್, ನೀನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ಯಾ? ನನ್ನ ಕೈ ಬಿಡು. ನಿನಗೆ ಗೊತ್ತು, ಇದು ನನ್ನ ಹಳದಿ ಸಮಾರಂಭ. ಅಮ್ಮ ಮತ್ತು ಮಾವನಿಗೆ ತಿಳಿದ್ರೆ ಅವರು ನನ್ನ ಮೇಲೆ ತುಂಬಾ ಕೋಪಗೊಳ್ಳುತ್ತಾರೆ. ಹಳದಿ ಮಾಡುವ ಹುಡುಗಿ ತನ್ನ ಕೋಣೆಯಿಂದ ಹೊರಗೆ ಬರಬಾರ್ದು ಅಂತ ಹೇಳಿದ್ದಾರೆ. ಆಗ ಅಮನ್ ಸಂತೋಷದಿಂದ ಅವರೆಲ್ಲರೂ ಶಾಪಿಂಗ್ಗೆ ಹೋಗಿದ್ದಾರೆ ಅಂತ ಹೇಳಿದ. ಮತ್ತು ಅಕ್ಕ, ದಯವಿಟ್ಟು ನಿಮ್ಮ ಯಾವ ಸಮಾರಂಭದಲ್ಲಿ ನಾನು ಯಾವ ಬಟ್ಟೆಗಳನ್ನು ಧರಿಸಬೇಕು ಅಂತ ಹೇಳು.
ನೀವು ನನಗೆ ಹೇಳುವ ಬಟ್ಟೆಗಳನ್ನು ಮಾತ್ರ ನಾನು ಧರಿಸುತ್ತೇನೆ ಅಂತ ನಿನಗೆ ತಿಳಿದಿಲ್ವಾ? ಅಮನ್ ನನ್ನ ಚಿಕ್ಕ ತಮ್ಮನೊಂದಿಗೆ ತುಂಬ ಕ್ಲೋಸ್ ಆಗಿದ್ದ. ಇಬ್ಬರು ಒಂದೇ ವಯಸ್ಸಿನವರು. ಅದಕ್ಕಾಗಿ ನಾನು ನನ್ನ ಚಿಕ್ಕ ತಮ್ಮನಿಗೆ ಶಾಪಿಂಗ್ಗೆ ಹೋದಾಗಲೆಲ್ಲ ಅಮನ್ ಕೂಡ ನನ್ನೊಂದಿಗೆ ಬರುತ್ತಿದ್ದ. ನಾನು ಆಯ್ಕೆ ಮಾಡುವ ಬಟ್ಟೆಗಳು ಅವನಿಗೆ ತುಂಬ ಇಷ್ಟವಾಗುತ್ತಿದ್ದವು. ಅವನು ಎಲ್ಲಿಗೆ ಹೋಗಬೇಕಾದಾಗಲೆಲ್ಲ ಅವನು ಯಾವಾಗಲೂ ನನ್ನನ್ನು ಕೇಳುತ್ತಿದ್ದ ಮತ್ತು ಈಗಲೂ ಅವನು ನನ್ನನ್ನು ತನ್ನ ಕೋಣೆಗೆ ಕರೆದೊಯ್ದ. ಅವನು ತನ್ನ ವಾರ್ಡ್ರೋಬ್ ಅನ್ನು ತೆರೆದು ಹಾಸಿಗೆಯ ಮೇಲೆ ಎಲ್ಲ ಬಟ್ಟೆಗಳನ್ನು ಹರಡಿ ನನ್ನನ್ನು ಕೇಳಿದ, ನಿನ್ನ ಮದುವೆ ದಿಬ್ಬಣದಲ್ಲಿ ನಾನು ಯಾವುದನ್ನು ಧರಿಸಬೇಕು ಅಂತ ಹೇಳು. ಆಫ್ ವೈಟ್ ಕೋಟ್ ಚೆನ್ನಾಗಿ ಕಾಣುತ್ತದೋ ಅಥವಾ ಕಪ್ಪು ಬಣ್ಣದಲ್ಲಿ ಕಾಣುತ್ತದೋ? ನಾನು ವಧುವಿನ ಸಹೋದರನಾಗಿರೋದ್ರಿಂದ ನೀನು ಆಫ್ ವೈಟ್ ಅನ್ನು ಮಾತ್ರ ಧರಿಸಬೇಕು ಅಂತ ಹೇಳಿದೆ. ನಂತರ ನನ್ನ ತಮ್ಮ ಕೂಡ ಅದೇ ಧರಿಸ್ತಾನೆ. ನನ್ನ ಮಾತುಗಳನ್ನು ಕೇಳಿ ಅಮನ್ ನಗಲು ಪ್ರಾರಂಭಿಸಿದ. ಅವನು ಸರಿ ಅಂತ ಹೇಳಿದ. ನಂತರ ಅವನು ಆ ಸೂಟನ್ನು ಸ್ವತಃ ಹಾಕಿಕೊಂಡು ಕನ್ನಡಿಯಲ್ಲಿ ನೋಡುತ್ತಾ, ನಾನು ವರನಿಗಿಂತ ಹ್ಯಾಂಡ್ಸಮ್ ಆಗಿ ಕಾಣ್ತೀನಾ ಅಂತ ಕೇಳಿದ. ನನ್ನನ್ನು ಕೀಟಲೆ ಮಾಡಲು ಪ್ರಾರಂಭಿಸಿದ. ನಾನು ಮುಖ ತೊಳೆದುಕೋ, ನೀನು ವರನಿಗಿಂತ ಚೆನ್ನಾಗಿ ಕಾಣ್ತೀಯ ಅಂತ ಹೇಳಿದೆ. ನಾನು ಅವನ ಮುಖ ನೋಡಿ ಸಿಂಡರಿಸಿ ನನ್ನ ಕೋಣೆಗೆ ವಾಪಸ್ ಹೋಗಿ ಕುಳಿತೆ. ಆದರೆ ನನ್ನ ಹಣೆ ಬರಹದಲ್ಲಿ ಇದೆಲ್ಲವೂ ಆಗುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಅಮನ್ ಕೋಣೆಗೆ ಬಂದ ತಕ್ಷಣ ಅವನು ನನ್ನೊಂದಿಗೆ ಜೋರಾಗಿ ಮಾತನಾಡಲು ಪ್ರಾರಂಭಿಸಿದ. ಅವನು ಹೇಳಿದ, ನಾನಿದನ್ನು ನಿರೀಕ್ಷಿಸಿರ್ಲಿಲ್ಲ ಅಕ್ಕ. ನೀನು ಕೂಡ ಸದ್ದಿಲ್ಲದೆ ಮದುವೆ ಆದೆ. ನೀನು ಯಾಕೆ ನಿರಾಕರಿಸಲಿಲ್ಲ? ಅವನು ಕೂಗುತ್ತಾ ಹೀಗೆ ಹೇಳಿದ. ನಾನು ಹೇಳಿದೆ, ಯಾರಾದರೂ ಒಬ್ಬರು ನಿನ್ನ ಮಾತನ್ನು ಕೇಳಿದಾರ ಅಮನ್? ನಮ್ಮ ಹಿರಿಯರು ನಮ್ಮ ಮಾತುಗಳಿಗೆ ಯಾವಾಗ ಪ್ರಾಮುಖ್ಯತೆ ನೀಡ್ತಾರೆ. ನೀನು ನಿರಾಕರಿಸಿದಾಗ ನಿನಗೆ ಏನು ಸಿಕ್ಕಿತು? ನಿನಗೆ ಏನಾಯಿತು? ನನಗೂ ಅದೇ ಆಗ್ತಿತ್ತು. ಏನೇ ಮಾಡಿದ್ರೂ ಮಾವ ನಮ್ಮ ಮದುವೆ ಮಾಡಿಸಿಯೇ ತೀರುತ್ತಿದ್ದರು. ನನ್ನ ಮಾತು ಕೇಳಿದ ನಂತರ ಅವನು ಹೇಳಿದ, ದೇವ್ರೆ, ನನ್ನದೇನು ಜೀವನ ಇದು? ನಿನ್ನ ಮದುವೆ ಮೆರವಣಿಗೆ ಬಂದಿಲ್ಲ, ನಿನ್ನ ವರ ಬರಲಿಲ್ಲ ಅಂತ ನನಗೆ ಮದುವೆ ಮಾಡಿಕೊಟ್ರು. ಸಂಬಂಧಗಳು ಬಲವಂತವಾಗಿ ಮುಂದುವರಿಯೋಕೆ ಸಾಧ್ಯನಾ? ನಾನು ಮದುವೆ ಆಗುವ ವಯಸ್ಸಿನವನ? ನಾನು ಯಾವಾಗಲೂ ನಿನ್ನನ್ನು ನನ್ನ ಅಕ್ಕ ಅಂತ ಪರಿಗಣಿಸ್ತಿದ್ದೆ. ನಾನು ನಿನ್ನನ್ನು ಅಕ್ಕ ಅಂತ ಕರೀತಿದ್ದೆ. ಅಪ್ಪನಿಗೆ ತಾನು ಮಾಡಿದ ಕೆಲಸಕ್ಕೆ ಸ್ವಲ್ಪನೂ ನಾಚಿಕೆ ಇಲ್ಲ. ಅವರು ನನ್ನನ್ನು ತನ್ನ ಸ್ವಂತ ಸಹೋದರಿ ಅಂತಿದ್ದವಳಿಗೆ ಗಂಡನನ್ನಾಗಿ ಮಾಡಿದ್ರು. ನಮ್ಮ ಮನೆಯ ಹಿರಿಯರಿಗೆ ನಾಚಿಕೆ ಆಗಬೇಕು. ಅವನು ಹೇಳಿದ್ದು ಸರಿಯಾಗಿತ್ತು. ನನ್ನ ತಮ್ಮ ಮತ್ತು ಅಮನ್ ನಡುವೆ ನಾನು ಯಾವುದೇ ವ್ಯತ್ಯಾಸ ಕಂಡುಕೊಂಡಿರಲಿಲ್ಲ. ಅವನು ಟ್ಯೂಷನ್ಗೆ ನನ್ನ ಬಳಿಗೆ ಬರ್ತಿದ್ದ. ಅವನಿಗೆ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವಾಗ ತಪ್ಪಾದರೆ ನಾನವನ ಕಿವಿಗಳನ್ನು ಎಳೆಯುತ್ತಿದ್ದೆ. ಮತ್ತೀಗ ದೊಡ್ಡ ಮಾವನ ನಿರ್ಧಾರವು ನಮ್ಮನ್ನು ಪರಸ್ಪರ ಮುಖ ನೋಡಲು ಸಾಧ್ಯವಾಗದಂತಾಯಿತು. ಮತ್ತೊಂದೆಡೆ ರಾಹುಲ್ ನನಗೆ ಹೀಗೆ ಯಾಕೆ ಮಾಡಿದನೆಂದು ನಾನಿನ್ನೂ ಗೊಂದಲದಲ್ಲಿದ್ದೆ. ಅವನು ನನ್ನ ಜೀವನವನ್ನು ಹಾಳು ಮಾಡಿದ್ದ. ಅಮನ್ನ ಧ್ವನಿ ಕೇಳಿ ನಾನು ಎಚ್ಚರವಾದಾಗ ನಾನು ಇದನ್ನೆಲ್ಲ ಯೋಚಿಸ್ತಿದ್ದೆ. ಅವನ ಜೀವನ ಬದಲಾಗಿತ್ತು. ಅವನು ರಾತ್ರಿಯಲ್ಲಿ ಆ ಎಲ್ಲ ಜನರೊಂದಿಗೆ ಕಾರ್ಖಾನೆಯಿಂದ ಹಿಂತಿರುಗುತ್ತಿದ್ದ. ಅವನಿಗೆ ಓದೋದ್ರಲ್ಲಿ ಆಸಕ್ತಿ ಇತ್ತು. ಆದ್ದರಿಂದ ಅವನು ಊಟ ಮಾಡಿದ ನಂತರ ತನ್ನ ಕೋಣೆಗೆ ಹೋಗ್ತಿದ್ದ.
ಅವನು ಪುಸ್ತಕಗಳನ್ನು ತೆರೆದಿಟ್ಟು ಕುಳಿತುಕೊಳ್ಳುತ್ತಿದ್ದ. ನಾನು ಮನೆ ಕೆಲಸಗಳಿಂದ ಮುಕ್ತಳಾಗಿ ಕೋಣೆಗೆ ಬಂದಾಗ ಅವನು ಹಾಸಿಗೆಯ ಮೇಲೆ ಹರಡಿದ ಪುಸ್ತಕಗಳೊಂದಿಗೆ ಕುಳಿತುಕೊಳ್ಳುತ್ತಿದ್ದ. ನನ್ನನ್ನು ನೋಡಿ ಅವನು ಹೇಳಿದ, ನಿನಗೆ ಬೇಗ ಕೋಣೆಗೆ ಬರಲು ಸಾಧ್ಯವಿಲ್ವಾ? ದಯವಿಟ್ಟು ನನಗೆ ಬೇಗ ವಿವರಿಸು ಅಕ್ಕ. ಈ ಪ್ರಶ್ನೆ ಹೇಗಿರುತ್ತದೆ? ನಾನು ಬಿ ಕಾಮ್ ಮಾಡಿದ್ದೆ ಮತ್ತು ಅಮನ್ ಈಗ ಹನ್ನೆರಡನೇ ತರಗತಿಯಲ್ಲಿದ್ದಾನೆ. ಹಾಗಾಗಿ ಅವನು ಪತ್ರಿಕೆಯನ್ನು ಚೆನ್ನಾಗಿ ಬರೆಯಲು ಸಾಧ್ಯವಾಗುವಂತೆ ನಾನು ರಾತ್ರಿಯಲ್ಲಿ ಅವನಿಗೆ ಕಲಿಸ್ತಿದ್ದೆ. ಅವನ ಪರೀಕ್ಷೆಗಳ ದಿನಗಳಲ್ಲಿ ಮಾವನ ಒಪ್ಪಿಗೆಯ ಮೇರೆಗೆ ಅಮನ್ ಕಾರ್ಖಾನೆಯಿಂದ ರಜೆಯನ್ನು ಪಡೆದನು. ನಂತರ ಅವನು ಪರೀಕ್ಷೆ ಬರೆಯಲು ಹೋದನು. ಆ ದಿನಗಳಲ್ಲಿ ಅಮನ್ ಮಧ್ಯರಾತ್ರಿಯವರೆಗೆ ಎಚ್ಚರವಾಗಿರ್ತಿದ್ದ ಮತ್ತು ನಾನವನಿಗೆ ತಯಾರಿ ಮಾಡಲು ರಾತ್ರಿಯಿಡೀ ಎಚ್ಚರವಾಗಿರಬೇಕಾಗಿತ್ತು. ಒಮ್ಮೆ ಅವನು ಕುಳಿತು ಕಂಠಪಾಠ ಮಾಡ್ತಿದ್ದಾಗ ದಿಂಬಿನ ಮೇಲೆ ಒರಗಿಕೊಂಡು ಪುಸ್ತಕಗಳನ್ನು ಹಿಡಿದಿದ್ದಾಗ ನನಗೂ ನಿದ್ರೆ ಬರ್ತಿತ್ತು. ಕೊನೆಯ ಪ್ರಶ್ನೆಯನ್ನು ಅಮನ್ ನೆನಪಿಟ್ಟುಕೊಂಡು ಹೇಳಬೇಕೆಂದು ನಾನು ಬಯಸಿದ್ದೆ. ಆಗ ನಾನು ಕೂಡ ಹೋಗಿ ಸೋಫಾದ ಮೇಲೆ ಮಲಗಬಹುದು. ಆದರೆ ನಿದ್ರೆಯ ತೀವ್ರತೆಯಿಂದಾಗಿ ಅಮನ್ ಕೂಡ ಎಚ್ಚರಗೊಳ್ಳುತ್ತಿರುವಂತೆ ತೋರುತ್ತಿತ್ತು. ಆದ್ದರಿಂದ ಅವನು ನನ್ನ ತೊಡೆಯ ಮೇಲೆ ಬಿದ್ದು ಅಲ್ಲಿಯೇ ತಲೆ ಹಾಕಿ ಮಲಗಿದನು. ಅವನನ್ನು ಸರಿಪಡಿಸಿದ ನಂತರವೇ ನಾನು ಮಲಗುತ್ತೇನೆ ಎಂದು ನಾನು ತೆರೆದ ಕಣ್ಣುಗಳಿಂದ ಕಾಯುತ್ತಿದ್ದೆ. ಅಮನ್ನ ಈ ಕ್ರಮದಿಂದ ನನಗೆ ಆಘಾತವಾಯಿತು. ಅವನು ನಿದ್ರೆಯ ಕಾರಣ ನನ್ನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದನು. ನಾನವನನ್ನು ಕರೆದೆ, ಆದರೆ ಅವನು ತುಂಬಾ ಗಾಢ ನಿದ್ರೆಗೆ ಜಾರಿದ್ದನು. ಮೊದಲ ಬಾರಿಗೆ ನನ್ನ ಹೃದಯ ಬಡಿತ ವೇಗವಾಗಿ ಬಡಿಯಿತು. ನಾನವನನ್ನು ಹಿಂದಕ್ಕೆ ತಳ್ಳಲು ಪ್ರಯತ್ನಿಸಿದೆ, ಆದರೆ ಅವನು ಸಾಕಷ್ಟು ಗಟ್ಟಿಮುಟ್ಟಾಗಿದ್ದರಿಂದ ನಾನವನನ್ನು ಅಲುಗಾಡಿಸಿದಾಗ ಅವನು ಸ್ವಲ್ಪವೂ ಚಲಿಸಲಿಲ್ಲ. ನಾನು ಅನಿವಾರ್ಯವಾಗಿ ಕುಳಿತುಕೊಳ್ಳುವಂತಾಯಿತು. ನಾನು ಕುಳಿತು ದಿಂಬಿನ ಮೇಲೆ ತಲೆಯಿಟ್ಟು ಮಲಗಲು ಪ್ರಯತ್ನಿಸಿದೆ, ಆದರೆ ರಾತ್ರಿ ಆಳವಾದ ನಿದ್ರೆಯಲ್ಲೂ ನನಗೆ ಪ್ರಜ್ಞೆ ಇರಲಿಲ್ಲ. ಬೆಳಗಿನ ಅಲಾರಾಂನಲ್ಲಿ ನನ್ನ ಕಣ್ಣುಗಳು ತೆರೆದಾಗ ನಾನು ತಿಳಿಯದೆ ದಿಂಬಿನ ಮೇಲೆ ತಲೆ ಇಟ್ಟು ಮಲಗಿದ್ದೆ. ಅವನ ತೋಳು ಕೂಡ ನನ್ನ ಮೇಲಿತ್ತು. ಅವನ ಉಸಿರಾಟದ ಶಬ್ದವು ನನಗೆ ಕೇಳುತ್ತಿತ್ತು. ನಾನು ಬೇಗನೆ ಹಿಂದಕ್ಕೆ ಸರಿದೆ. ಬಹುಶಃ ನಿದ್ರೆಯಲ್ಲಿ ನನ್ನ ಜಡೆ ಸಡಿಲಗೊಂಡಿರಬಹುದು. ಹಾಗಾಗಿ ನಾನು ನನ್ನ ಕೂದಲನ್ನು ಜೋಡಿಸಿಕೊಂಡು ಹಾಸಿಗೆಯಿಂದ ಇಳಿದೆ. ನನಗೆ ಕೋಪ ಬರ್ತಿತ್ತು. ನಾನು ಅವನ ಹಾಸಿಗೆಯ ಮೇಲೆ ಕುಳಿತು ಓದುವ ಅಗತ್ಯವೇನಿತ್ತು? ದೇವರಿಗೆ ಧನ್ಯವಾದಗಳು, ಅವನು ಎಚ್ಚರಗೊಳ್ಳಲಿಲ್ಲ. ಇಲ್ಲದಿದ್ದರೆ ನಾವಿಬ್ಬರೂ ಪರಸ್ಪರ ಮುಖ ನೋಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಅಮನ್ನನ್ನು ಎಬ್ಬಿಸಿದೆ. ಅವನು ಎದ್ದು ಸಿದ್ಧನಾಗಿ ಕಾಲೇಜಿಗೆ ಹೋದ. ಅವನು ಹಿಂತಿರುಗಿದಾಗ ಅವನು ತುಂಬ ಸಂತೋಷದಲ್ಲಿದ್ದ. ನಾನು ನನ್ನ ಪರೀಕ್ಷೆಯಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದೇನೆ ಅಂತ ಅವನು ಹೇಳಿದ. ತುಂಬ ಧನ್ಯವಾದಗಳು ಅಕ್ಕ, ಹೀಗೆ ಹೇಳುತ್ತಾ ಅವನು ನನ್ನ ಎರಡೂ ಕೈಗಳನ್ನು ಹಿಡಿದು ತುಟಿಗಳಿಗೆ ಮುತ್ತಿಟ್ಟನು. ನನ್ನ ಹೃದಯ ಬಡಿತ ಹೆಚ್ಚಾಯಿತು. ನಾನವನ ಕೈಗಳಿಂದ ನನ್ನ ಕೈಗಳನ್ನು ದೂರ ಮಾಡಿದೆ. ಆದರೆ ನನ್ನ ಭಾವನೆಗಳು ಬದಲಾಗುತ್ತಿವೆ ಎಂದು ನನಗೆ ಅನ್ನಿಸಲು ಪ್ರಾರಂಭಿಸಿತು. ನಾನು ಬಯಸದಿದ್ದರೂ ಅಮನ್ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದೆ. ಆದರೆ ಅವನು ಹಾಗೇ ಇದ್ದ. ಅವನಲ್ಲಿ ಬಹಳಷ್ಟು ತುಂಟತನವಿತ್ತು. ಅವನಲ್ಲಿ ಇನ್ನೂ ಮಕ್ಕಳಾಟ ಹಾಗೇ ಇತ್ತು. ಅವನು ಉತ್ತಮ ಅಂಕಗಳೊಂದಿಗೆ ಪಾಸಾದಾಗ ಅವನು ತನ್ನ ಫಲಿತಾಂಶವನ್ನು ಹೇಳುತ್ತಾ ನನ್ನನ್ನು ತಬ್ಬಿಕೊಂಡ.
ಅವನು ನನಗೆ ತುಂಬ ಸಂತೋಷವಾಗಿದೆ ಮತ್ತಿದೆಲ್ಲವೂ ನಿನ್ನಿಂದಾಗಿ ಸಂಭವಿಸಿದೆ ಅಕ್ಕ ಅಂತ ಹೇಳಿದ. ಅವನು ನನ್ನನ್ನು ತಬ್ಬಿಕೊಳ್ಳುತ್ತಾ ಇದನ್ನೆಲ್ಲ ಹೇಳುತ್ತಿದ್ದ. ನಾನು ತಕ್ಷಣ ಅವನಿಂದ ದೂರ ಸರಿದೆ. ಈಗ ಅವನು ವಿಶ್ವವಿದ್ಯಾಲಯಕ್ಕೆ ಸೇರಿಕೊಂಡಿದ್ದನು. ಅವನು ಬಿ ಕಾಮ್ ಮಾಡುವ ಉದ್ದೇಶವನ್ನು ಹೊಂದಿದ್ದ. ಅವನು ಕಾರ್ಖಾನೆಯಲ್ಲಿ ಪೂರ್ಣ ಗಮನ ಹರಿಸ್ತಿದ್ದ. ಅದಕ್ಕಾಗಿಯೇ ಮಾವ ಅವನ ಸಂಬಳವನ್ನು ಹೆಚ್ಚಿಸಿದ್ದರು. ಅವನೆಲ್ಲ ಹಣವನ್ನು ತಂದು ನನ್ನ ಕೈಯಲ್ಲಿಡುತ್ತಿದ್ದ. ಅವನದನ್ನು ನೀನು ನೋಡಿಕೊ ಅಂತ ಹೇಳುತ್ತಿದ್ದ. ನನಗೆ ಬೇಕಾದಾಗ ಅದನ್ನು ಕೊಡು ಅಂತ ಹೇಳಿದ್ದ. ಅವನ ಫಲಿತಾಂಶವನ್ನು ನೋಡಿದ ನಂತರ ಮಾವವನಿಗೆ ಮುಂದೆ ಓದಲು ಅನುಮತಿ ನೀಡಿದ್ದರು. ಅವನು ವಿಶ್ವವಿದ್ಯಾಲಯಕ್ಕೆ ಹೋದಾಗಲೆಲ್ಲ ಎಲ್ಲ ಹುಡುಗಿಯರು ನನ್ನನ್ನು ನೋಡುತ್ತಿರಲು ಆ ದಿನ ನಾನೇನು ಧರಿಸಬೇಕೆಂದು ಕೇಳ್ತಿದ್ದ. ಅವನು ವಿಶ್ವವಿದ್ಯಾಲಯಕ್ಕೆ ಹೋಗಲು ಪ್ರಾರಂಭಿಸಿದ್ದ. ಅದಕ್ಕಾಗಿ ಅವನ ಮಾತುಗಳು ಬದಲಾಗಲು ಪ್ರಾರಂಭಿಸಿದ್ದವು. ನಾನು ನಗುತ್ತಾ ಒಂದು ಸುಂದರವಾದ ಸ್ಲಿಮ್ ಫಿಟ್ ಶರ್ಟ್ ತೆಗೆದು ಅವನಿಗೆ ಕೊಟ್ಟಿದ್ದೆ. ಇದನ್ನು ಧರಿಸಿದರೆ ಎಲ್ಲ ಹುಡುಗಿಯರು ನಿನ್ನನ್ನೇ ನೋಡುತ್ತಲೇ ಇರ್ತಾರೆ. ಅವನು ನನ್ನ ಜೋಕ್ಗಳಿಗೆ ನಗಲು ಪ್ರಾರಂಭಿಸ್ತಿದ್ದ. ಕಳೆದ ಕೆಲವು ತಿಂಗಳುಗಳಿಂದ ಅಮನ್ ಮುಖದಲ್ಲಿ ವಿಭಿನ್ನ ಹೊಳಪು ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು. ಅವನು ತುಂಬ ಸಂತೋಷವಾಗಿದ್ದ. ಒಮ್ಮೆ ನಾನವನಲ್ಲಿ ಕಾರಣವನ್ನು ಕೇಳಿದೆ. ನಾನು ಅವನನ್ನು ಕೇಳಿದಾಗ ಅವನು ಒಂದು ಹುಡುಗಿಯನ್ನು ಇಷ್ಟಪಡಲು ಪ್ರಾರಂಭಿಸಿದ್ದಾನೆ ಅಂತ ಹೇಳಿದ. ಅವನು ಈ ಹುಡುಗಿಯನ್ನು ಪ್ರೀತಿಸಲು ಪ್ರಾರಂಭಿಸಿದ್ದಾನೆ. ಇದನ್ನು ಕೇಳಿ ನನ್ನ ಹೃದಯ ಖಂಡಿತವಾಗಿಯೂ ದುಃಖಿತವಾಯಿತು. ಆದರೆ ಅವನಿಗೆ ನಮ್ಮ ಸಂಬಂಧವನ್ನು ಮುಂದಕ್ಕೆ ಕೊಂಡೊಯ್ಯುವ ಯಾವುದೇ ಭಾವನೆಗಳು ನನ್ನ ಮೇಲೆ ಇಲ್ಲ ಅಂತ ನನಗೆ ತಿಳಿದಿತ್ತು ಎಂಬುದು ನಿಜ. ಆದ್ದರಿಂದ ಅವನು ತನ್ನ ಮೊಬೈಲ್ನಿಂದ ಆ ಹುಡುಗಿಯ ಫೋಟೋವನ್ನು ನನಗೆ ತೋರಿಸಿದ. ಅವಳು ಹೇಗಿದ್ದಾಳೆ ಅಂತ ಕೇಳಿದ. ಈ ಬಾರಿ ನನಗೆ ನಗಲು ಸಾಧ್ಯವಾಗಲಿಲ್ಲ. ಅವಳು ತುಂಬ ಮುದ್ದಾಗಿದ್ದಾಳೆ ಎಂದು ನಾನು ಹೇಳಿದೆ. ಅವಳು ನಿನ್ನೊಂದಿಗೆ ತುಂಬ ಚೆನ್ನಾಗಿ ಕಾಣುತ್ತಾಳೆ. ಅವನು ನಿನಗೆ ಏನನ್ನಿಸ್ತದೆ ಅಕ್ಕ ಅಂತ ಕೇಳಿದ. ದೊಡ್ಡ ಮಾವ ಒಪ್ಪುತ್ತಾರೆ, ಯಾವುದೇ ಗಲಾಟೆ ಇಲ್ಲದೆ ನಡೆಯುತ್ತೆ ಅಂತ ಹೇಳಿದೆ. ನಾನು ಫ್ಯಾಕ್ಟರಿಯಿಂದ ಸಂಪಾದಿಸುವ ಹಣದಿಂದ ಫ್ಲ್ಯಾಟ್ ಖರೀದಿಸು ಅಂತ ಹೇಳಿದೆ. ನಿನ್ನ ಅಧ್ಯಯನ ಮುಗಿಯೋದ್ರಲ್ಲಿ ಆ ಫ್ಲ್ಯಾಟ್ ನಿನ್ನ ಕೈಯಲ್ಲೇ ಇರುತ್ತದೆ. ನಂತರ ನೀನು ಆ ಹುಡುಗಿಯನ್ನು ಮದುವೆಯಾಗಿ ಅವಳನ್ನು ಈ ಫ್ಲ್ಯಾಟ್ನಲ್ಲಿ ಇಟ್ಟುಕೊಳ್ಳಬಹುದು ಎಂದೆ. ಅಮನ್ ನನ್ನ ಸಲಹೆಯನ್ನು ಇಷ್ಟಪಟ್ಟ. ಅವನು ಹಾಗೇ ಮಾಡಿದ. ಅವನ ಬಿ ಕಾಮ್ ಮುಗಿದ ತಕ್ಷಣ ಅವನು ಒಂದು ಫ್ಲ್ಯಾಟ್ನ ಮಾಲೀಕನಾದ. ನಂತರ ಅವನು ನನಗೆ ಹೇಳಿದ, ನಾನು ಸೌಜನ್ಯಾಳನ್ನು ಮದುವೆಯಾಗಲು ಬಯಸ್ತೇನೆ. ನನ್ನ ಮದುವೆ ಬಗ್ಗೆ ಮಾತನಾಡಲು ನೀನು ಸೌಜನ್ಯಾಳ ಮನೆಗೆ ಹೋಗ್ತೀಯಾ? ನಾನು ಯಾವ ಸಂಬಂಧ ಮತ್ತು ಸ್ಥಾನಮಾನದಿಂದ ಹೋಗಲಿ ಅಂತ ಕೇಳಿದೆ. ಅಮನ್ ನನ್ನ ಮಾತು ಕೇಳಿ ಮೌನವಾದ. ನಮ್ಮ ಸಂಬಂಧದ ಬಗ್ಗೆ ನಾನು ಸೌಜನ್ಯಾಳಿಗೆ ಹೇಳಲು ಸಾಧ್ಯವಿಲ್ಲ. ಒಂದು ವೇಳೆ ಹೇಳಿದರೆ ಅವಳು ನನ್ನನ್ನು ಮದುವೆ ಆಗೋದಿಲ್ಲ. ನೀನೊಮ್ಮೆ ಸತ್ಯವನ್ನು ಮುಚ್ಚಿಟ್ಟರೆ ಸೌಜನ್ಯಾಳೊಂದಿಗೆ ನನ್ನ ಸಂಬಂಧವನ್ನು ಸರಿಪಡಿಸಬಹುದು. ನನ್ನನ್ನು ನಂಬು ಅಂತ ಹೇಳಿದ. ನಾನು ಸೌಜನ್ಯಾಳನ್ನು ಮದುವೆಯಾದ ನಂತರ ನಾನು ನನ್ನ ಹೆತ್ತವರನ್ನು ಮನವೊಲಿಸುತ್ತೇನೆ. ನಾನು ಅಮನ್ನ ಸೋದರ ಸಂಬಂಧಿಯಾಗಿ ಸೌಜನ್ಯಾಳ ಮನೆಗೆ ಹೋಗಿದ್ದೆ. ನಾನು ಸಂಬಂಧವನ್ನು ಮಾತಾಡಿ ಒಪ್ಪಿಸಿದೆ. ಮದುವೆಯ ನಂತರ ಅಮನ್ ಸೌಜನ್ಯಾಳನ್ನು ಪ್ರತ್ಯೇಕವಾಗಿ ಇಡುತ್ತಾನೆ ಎಂದು ಅವರಿಗೆ ಹೇಳಿದಾಗ ಅವರು ಆಕ್ಷೇಪಿಸಲಿಲ್ಲ. ಆ ದಿನಗಳಲ್ಲಿ ನನ್ನ ರಕ್ತದೊತ್ತಡ ಹೆಚ್ಚಾಗಿತ್ತು. ನನಗೆ ತೀವ್ರ ತಲೆನೋವು ಇತ್ತು. ಹೆಂಡತಿಯಾದವಳು ತನ್ನನ್ನು ಸೋದರ ಸಂಬಂಧಿ ಎಂದು ಹೇಳುವಾಗ ಯಾವಾಗಲೂ ನೋವಿನಿಂದ ಕೂಡಿರುತ್ತದೆ. ನನಗೂ ಇದೇ ರೀತಿಯ ಸಮಸ್ಯೆ ಎದುರಾಗ್ತಿತ್ತು. ನನ್ನ ಆರೋಗ್ಯ ಹದಗೆಟ್ಟಾಗ ಅಮನ್ ನನ್ನನ್ನು ವೈದ್ಯರ ಬಳಿಗೆ ಕರೆದೊಯ್ದ.
ವೈದ್ಯರು ನನಗೆ ರಕ್ತದೊತ್ತಡದ ಔಷಧಿಯನ್ನು ನೀಡಿದರು. ನಾನು ಅಮನ್ ಜೊತೆ ಆಸ್ಪತ್ರೆಯಿಂದ ಹೊರಗೆ ಬರುತ್ತಿದ್ದಂತೆ ಇದ್ದಕ್ಕಿದ್ದಂತೆ ನನ್ನ ಮುಂದೆ ಒಂದು ವೀಲ್ ಚೇರ್ ನಿಂತಿತು. ನಾನು ಆ ರೋಗಿಯನ್ನು ನೋಡಿದ ತಕ್ಷಣ ನನಗೆ ಆಘಾತವಾಯಿತು. ವೀಲ್ ಚೇರ್ನಲ್ಲಿ ಕುಳಿತಿದ್ದ ವ್ಯಕ್ತಿ ರಾಹುಲ್. ಅವನು ಕೂಡ ಆಶ್ಚರ್ಯದಿಂದ ನನ್ನನ್ನು ನೋಡುತ್ತಿದ್ದ. ಅವನು ನನ್ನನ್ನು ನೋಡಿದ ತಕ್ಷಣ ವೀಲ್ ಚೇರ್ನಿಂದ ಎದ್ದು ನಿಂತ. ಅವನು, ಪಾರಿ, ನೀನಿನ್ನೂ ಬದುಕಿದ್ಯಾ? ಹೌದು, ನಾನು ಪಾರಿನೇ. ನೀನು ಜೀವಂತವಾಗಿ ಕೊಂದ ಪಾರಿ ಅಂತ ಹೇಳಿದೆ. ರಾಹುಲ್, ನೀನು ನನಗೆ ಇಷ್ಟೊಂದು ಶಿಕ್ಷೆ ಕೊಡುವಷ್ಟು ನಾನು ನಿನಗೆ ಏನು ದ್ರೋಹ ಮಾಡಿದ್ದೆ? ನಿನಗೆ ನನ್ನನ್ನು ಮದುವೆಯಾಗಲು ಇಷ್ಟವಿಲ್ಲದಿದ್ದರೆ ನೀನು ನನ್ನೊಂದಿಗೆ ಯಾಕೆ ನಿಶ್ಚಿತಾರ್ಥ ಮಾಡಿಕೊಂಡೆ? ನಾನು ಅಳಲು ಪ್ರಾರಂಭಿಸಿದೆ. ನನ್ನ ಕಾರು ಅಪಘಾತಕ್ಕೀಡಾಗಿತ್ತು ಮತ್ತು ನಾನು ಕಳೆದ ನಾಲ್ಕು ವರ್ಷಗಳಿಂದ ಕೋಮಾದಲ್ಲಿದ್ದೆ ಎಂದು ಅವನು ಹೇಳಿದ. ನನಗೆ ಕೆಲವು ತಿಂಗಳ ಹಿಂದೆಯಷ್ಟೇ ಪ್ರಜ್ಞೆ ಬಂದಿದೆ. ನನಗೆ ಪ್ರಜ್ಞೆ ಬಂದಾಗ ನೀನು ಮದುವೆಯಾಗಿದ್ದೀಯಾ ಅಂತ ನನಗೆ ತಿಳಿಯಿತು. ನಾನು ಮದುವೆಯಾಗಿದ್ದು ನಮ್ಮ ಕುಟುಂಬದ ಗೌರವವನ್ನು ಉಳಿಸಲು. ನನ್ನ ಕುಟುಂಬದವರು ನನಗಿಂತ ಐದು ವರ್ಷ ಚಿಕ್ಕವನಾದ ನನ್ನ ಸೋದರ ಸಂಬಂಧಿಗೆ ನನ್ನನ್ನು ಮದುವೆ ಮಾಡಿದರು. ಅವರು ನನ್ನ ಜೊತೆಗೆ ಅವನ ಜೀವನವನ್ನು ಹಾಳು ಮಾಡಿದರು. ಅಮನ್ನನ್ನು ನೋಡಿದ ರಾಹುಲ್, ಪಾರಿ, ನಾನು ಇವತ್ತು ನಿನ್ನನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ. ಈ ಸಂಬಂಧವನ್ನು ಮುರಿದು ಬಿಡು. ನಾನು ನಿನ್ನನ್ನು ತುಂಬ ಸಂತೋಷವಾಗಿಡುತ್ತೇನೆ ಅಂತ ಹೇಳಿದ. ನಾನು ಉತ್ತರಿಸಲಿಲ್ಲ. ಅಮನ್ನ ಕೈ ಹಿಡಿದು ಬೇಗನೆ ಆಸ್ಪತ್ರೆಯಿಂದ ಹೊರಬಂದೆ. ನಾನು ದಾರಿಯುದ್ದಕ್ಕೂ ಅಳುತ್ತಲೇ ಇದ್ದೆ. ಅಮನ್ ನನ್ನನ್ನು ನೋಡುತ್ತಲೇ ಇದ್ದ. ಅವನು, ನೀನ್ಯಾಕೆ ಅಳ್ತಿದ್ಯಾ? ನನ್ನ ಹಣೆಬರಹದ ಬಗ್ಗೆ ನೆನೆದು ನಾನು ಅಳದಿದ್ದರೆ ಇನ್ನೇನು ಮಾಡಬೇಕು ಅಂತ ಕೇಳಿದೆ. ಆಗ ಅವನು ಕೇಳಿದ, ನೀನು ರಾಹುಲ್ನನ್ನು ಮದುವೆ ಆಗಲು ಬಯಸ್ತೀಯಾ? ನೀನು ಇನ್ನೂ ಅವನನ್ನು ಪ್ರೀತಿಸ್ತೀಯಾ? ನಾನು ತಲೆ ಅಲ್ಲಾಡಿಸಿದೆ. ನಾನು ಹೇಳಿದೆ, ನನ್ನ ಕುಟುಂಬದ ಗೌರವ ನನಗೆ ಮುಖ್ಯ. ನಾನವರಿಗೆ ದ್ರೋಹ ಮಾಡಲು ಸಾಧ್ಯವಿಲ್ಲ. ನಡೆದದ್ದನ್ನು ಹಾಗೆ ನಾನು ಮುಂದುವರಿಸುತ್ತೇನೆ. ಆಗ ಅವನು ಕೇಳಿದ, ನಾನು ನಿನಗೆ ಏನು ಕೊಟ್ಟಿದ್ದೇನೆ? ನಾನು ಹೇಳಿದೆ, ಅಮನ್, ನನಗೆ ನಿನ್ನಿಂದ ಏನೂ ಬೇಡ. ನಿನಗೆ ನೀನು ಬಯಸಿದ ರೀತಿಯಲ್ಲಿ ಬದುಕು. ನಿನ್ನ ಹೆಸರನ್ನು ನನ್ನಿಂದಾಗಿ ಕಸಿದುಕೊಳ್ಬೇಡ. ನಾನು ಅಳುತ್ತಾ ಹೇಳಿದೆ. ಆಗ ಅವನು ಹೇಳಿದ, ನಾನು ನಿನ್ನನ್ನು ನನ್ನೊಂದಿಗೆ ನನ್ನ ಫ್ಲ್ಯಾಟ್ಗೆ ಕರೆದುಕೊಂಡು ಹೋಗುತ್ತೇನೆ. ನಂತರ ನೀನು ಬಯಸಿದರೆ ನೀನು ನನ್ನಿಂದ ಬಿಡುಗಡೆ ಪಡೆದು ರಾಹುಲ್ನನ್ನು ಮದುವೆ ಆಗ್ಬೋದು. ನಾನು ಹೇಳಿದೆ, ಇಲ್ಲ, ನಾನವನನ್ನು ಮದುವೆ ಆಗಲು ಬಯಸೋದಿಲ್ಲ. ರಾಹುಲ್ ನನ್ನ ಹೃದಯದಲ್ಲಿ ಎಲ್ಲಿಯೂ ಇಲ್ಲ. ನಿನ್ನ ಹೆಸರನ್ನು ನನ್ನಿಂದ ಕಸಿದುಕೊಳ್ಬೇಡ. ನನ್ನ ಇಡೀ ಜೀವನ ನಿನ್ನ ಹೆಸರಿನಲ್ಲಿಯೇ ಬದುಕುತ್ತೇನೆ. ನನ್ನ ಮಾತು ಕೇಳಿ ಅವನು ಹೇಳಿದ, ಜೀವನ ತುಂಬ ದೀರ್ಘವಾಗಿದೆ. ನನ್ನ ಹೆಸರಿನಲ್ಲಿ ಮಾತ್ರ ನೀನು ಹೇಗೆ ಬದುಕ್ತೀಯಾ? ಅವನನ್ನು ನೋಡುತ್ತಾ ನಾನು ಹೇಳಿದೆ, ಅಮನ್, ನಿನಗೆ ಬಹುಶಃ ಒಬ್ಬ ಮಹಿಳೆಯ ನಿಷ್ಠೆ ತಿಳಿದಿಲ್ಲ. ಅವಳು ಹಾಗೆ ಬದುಕುತ್ತಾಳೆ. ನಾನು ಮನೆಗೆ ತಲುಪಿದ್ದೆ. ನಾನು ಕಾರಿನಿಂದ ಇಳಿದು ನನ್ನ ಕೋಣೆಗೆ ಹೋದೆ. ನನ್ನ ಆಸೆ ಈಡೇರದ ಕಾರಣ ನಾನು ಖಿನ್ನತೆಗೆ ಒಳಗಾಗಿದ್ದೆ. ಅಮನ್ ಬಹಳ ಬೇಗ ಸೌಜನ್ಯಾಳನ್ನು ಮದುವೆ ಆಗ್ತಿದ್ದ. ಅದೇ ಕಾರಣಕ್ಕೆ ಅವನು ನನಗೆ ತನ್ನ ಮುಖವನ್ನು ತೋರಿಸಲು ಬಯಸದೇ ಇರಬಹುದು. ರಾತ್ರಿ ಅಮನ್ ಕೋಣೆಗೆ ಬಂದಾಗ ನಾನು ನನ್ನ ದಿಂಬನ್ನು ಎತ್ತಿಕೊಂಡು ಮಲಗಲು ಸೋಫಾಗೆ ಹೋದೆ. ಪಾರಿ, ನನಗೆ ತಲೆನೋವಿದೆ, ದಯವಿಟ್ಟು ನನ್ನ ತಲೆಗೆ ಮಸಾಜ್ ಮಾಡು ಎಂದು ಅಮನ್ ಹೇಳಿದ. ಅವನ ಬಾಯಿಂದ ಪಾರಿ ಮಾತ್ರ ಕೇಳಿ ನನಗೆ ಆಶ್ಚರ್ಯವಾಯಿತು. ನಾನು ಅವನ ತಲೆಗೆ ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಅವನು ಕೇಳಿದ, ನಾನು ಹೇಳುವ ಎಲ್ಲದಕ್ಕೂ ನೀನು ತಕ್ಷಣ ಯಾಕೆ ಒಪ್ಪುತ್ತೀಯಾ? ಯಾಕಂದರೆ ನೀನು ನನ್ನ ಹೆಂಡತಿ. ಮೊದಲು ನೀನು ನನ್ನನ್ನು ಗದರಿಸಿ ನನ್ನ ಕಿವಿಗಳನ್ನು ಎಳೆಯುತ್ತಿದ್ದೆ. ಆದರೆ ಈಗ ನೀನು ನನ್ನನ್ನು ನಿರಾಕರಿಸುವುದಿಲ್ಲ ಯಾಕೆ? ನಾನು ಹೇಳಿದೆ, ಸಂಬಂಧಗಳು ಬದಲಾಗಿವೆ. ಮದುವೆಯು ಒಬ್ಬ ವ್ಯಕ್ತಿಯನ್ನು ಬದಲಾಯಿಸುವ ವಿಷಯ. ಅವರು ಆ ವ್ಯಕ್ತಿಗಿಂತ ಚಿಕ್ಕವರಾಗಿದ್ದರೂ ಸಹ. ಆಗ ಅವನು ನನ್ನನ್ನು ನೋಡಿ ನಾನು ಸೌಜನ್ಯಾಳನ್ನು ಮದುವೆಯಾಗಲು ನಿರಾಕರಿಸಿದ್ದೇನೆ ಅಂತ ಹೇಳಿದ. ನಾನವನ ತಲೆಯ ಮೇಲೆ ನನ್ನ ಕೈ ಇಟ್ಟು ಯಾಕೆ ಅಂತ ಕೇಳಿದೆ. ಅಮನ್ ಹೇಳಿದ, ಯಾರಾದರೂ ಅವಳನ್ನು ಮದುವೆ ಆಗ್ಬೋದು. ಅವಳು ನನ್ನನ್ನು ಅಷ್ಟೊಂದು ಪ್ರೀತಿಸುವುದಿಲ್ಲ ಅಂತ ನನಗೆ ತಿಳಿದಿದೆ. ಅವಳು ನಾನಿಲ್ಲದೆ ಸಾಯೋದಿಲ್ಲ. ನಾನವಳನ್ನು ಅಷ್ಟೊಂದು ಪ್ರೀತಿಸೋದಿಲ್ಲ. ನಾನು ಹೇಳಿದೆ, ನಿನ್ನ ಇಚ್ಛೆಯಂತೆ ನಿನ್ನ ಜೀವನವನ್ನು ನಡೆಸುವ ಹಕ್ಕು ನಿನಗಿದೆ. ಆಗ ಅವನು ಹೇಳಿದ, ನೀನು ತ್ಯಾಗಕ್ಕೆ ಮಾತ್ರ ಉಳಿದಿರುವೆ ಪರಿ. ಅವನು ನನ್ನ ಎರಡೂ ಕೈಗಳನ್ನು ಹಿಡಿದನು. ಅವನು ಎದ್ದ ನಂತರ ಕುಳಿತನು. ನಿನ್ನ ಕಾರಣದಿಂದಾಗಿ ನಾನಿಂದು ಯಶಸ್ಸಿನ ಸ್ಥಾನದಲ್ಲಿದ್ದೇನೆ ಅಂತ ಹೇಳಿದ. ಅಪ್ಪನ ತಪ್ಪು ನಿರ್ಧಾರ ನನಗಷ್ಟೇ ಅಲ್ಲ, ನಿನಗೂ ನಷ್ಟವನ್ನುಂಟು ಮಾಡಿತ್ತು. ನಾನು ನಿನ್ನ ಜೀವನವನ್ನು ನರಕವನ್ನಾಗಿ ಮಾಡುವಷ್ಟು ಕ್ರೂರಿಯಲ್ಲ. ಹೀಗೆ ಹೇಳುತ್ತಾ ಅವನು ನನ್ನ ಕೈಗಳನ್ನು ತನ್ನ ತುಟಿಗಳಿಂದ ಮುತ್ತಿಟ್ಟನು. ನನ್ನ ಹೃದಯ ಬಡಿಯಲು ಪ್ರಾರಂಭಿಸಿತು. ನನ್ನ ಹೆಸರಿನೊಂದಿಗೆ ಜೀವನ ಕಳೆಯಲು ಅರ್ಹಳು ನೀನೊಬ್ಬಳೇ ಎಂದು ಅವನು ಹೇಳಿದ. ಹೀಗೆ ಹೇಳುತ್ತಾ ಅವನು ನನ್ನ ಕೂದಲನ್ನು ಹಿಡಿತದಿಂದ ಮುಕ್ತಗೊಳಿಸಿದ. ಅವನು ನನ್ನನ್ನು ತುಂಬ ಪ್ರೀತಿಯಿಂದ ನೋಡುತ್ತಿದ್ದ. ನಿನ್ನ ಕೂದಲು ಇಷ್ಟು ಸುಂದರವಾಗಿದೆ ಅಂತ ನನಗೆ ತಿಳಿದಿರಲಿಲ್ಲ ಎಂದು ಅವನು ಹೇಳಿದ. ನೀನು ತುಂಬ ಒಳ್ಳೆಯವಳು ಪಾರಿ. ಹೆಣ್ಣಿನ ಸೌಂದರ್ಯವು ಪುರುಷನನ್ನು ಮಾತ್ರ ಆಕರ್ಷಿಸುತ್ತದೆ ಎಂದು ನಿನಗೆ ತಿಳಿದಿದೆ. ಆದರೆ ಅವಳ ನಿಷ್ಠೆ ಅವನನ್ನು ಖರೀದಿಸುತ್ತದೆ. ನಿನ್ನ ನಿಷ್ಠೆ ನನ್ನನ್ನು ಖರೀದಿಸಿದೆ. ಅಮನ್ ಬಹುಶಃ ಮದುವೆ ಸಂಬಂಧದ ವಾಸ್ತವವನ್ನು ಅರಿತುಕೊಂಡಿರಬಹುದು. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.